ನಿಂತು ಇವಾಗ ಸ್ವಲ್ಪ ಯಾರು ಹೇಳೋಕ್ಕಾಗಲ್ಲ. ಶ್ರೀ ಚನ್ನಬಸವ ಸ್ವಾಮಿಗಳು, ಕನಕಪುರ ದೇವರು. ಕತ್ಲಾಗೈತಲ್ಲ.
ಹದಿನಾರನೇ ತಾರೀಕು ಪರಮಪೂಜ್ಯ ಶ್ರೀ ಶ್ರೀ ಸುತ್ತೂರು ಶಿವರಾತ್ರೀಶ್ವರ ಶಿವಯೋಗಿಗಳ ಒಂದು ಜಯಂತಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತದೆ ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಇಡೀ ರಾಜ್ಯದಾದ್ಯಂತ ಆಗಮಿಸ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ಜೊತೆಗೆ ಇವತ್ತು ಮಳವಳ್ಳಿ ಟೌನ್ನಲ್ಲಿ ಮಾಡಬೇಕು ಅಂತೇಳಿ ಬಹುಶಃ ಮೂರ್ನಾಲ್ಕು ವರ್ಷಗಳ ಹಿಂದೆ ಮಾಡಬೇಕಾಗಿತ್ತಿದು. ನಾನು ಶಾಸಕನಾಗಿದ್ದಾಗ ಕೊರೋನಾ ಬಂತು ಅಂತ ಮಾಡಲಿಕ್ಕಾಗಲಿಲ್ಲ, ಪೋಸ್ಟ್ಪೋನ್ ಆಯಿತು. ಶಿವರಾತ್ರೀಶ್ವರವರ ಜಾತ್ರೆ ಸಂದರ್ಭದಲ್ಲಿ ಕಳೆದ ವರ್ಷ ಕುಮಾರಣ್ಣವರು ಅಲ್ಲಿ ಪ್ರಕಟಣೆ ಮಾಡಿ ಮಳವಳ್ಳಿಲಿ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳಿ ಸಾವಿರದ ಅರವತ್ತಾರನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ರಾಷ್ಟ್ರಪತಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಕೇಂದ್ರ ಮಂತ್ರಿಗಳು ಕುಮಾರಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ಪುಟ್ಟರಾಜಣ್ಣವರು ಇದಕ್ಕೆಲ್ಲ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಬಂದು ಈ ಸ್ಟೇಜು ಮತ್ತು ಇದನ್ನೆಲ್ಲ ವೀಕ್ಷಣೆ ಮಾಡಿ ಪರಮ ಪೂಜ್ಯ ನಮ್ಮ ದೇಗುಲ ಮಠದ ಸ್ವಾಮೀಜಿಯವರು ಮತ್ತು ಅರಗರ ಅರಗುರು ಅವರ ನೇತೃತ್ವದಲ್ಲಿ ಇವತ್ತು ವೀಕ್ಷಣೆ ನಾವೆಲ್ಲರೂ ಕೂಡ ಸೇರಿ ಅವ್ರ ಜೊತೆಲಿ ಮಾಡ್ತಾ ಇದ್ದೇವೆ. ಜೊತೆಗೆ ಹದಿನಾರನೇ ತಾರೀಕು ಇಂದ ಪ್ರಾರಂಭ ಆಗ್ತಕ್ಕಂಥ ಈ ಜಾತ್ರೆ ಜಯಂತಿ ಮಹೋತ್ಸವಕ್ಕೆ ಮಳವಳ್ಳಿ ತಾಲೂಕಿನಾದ್ಯಂತ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜಯಂತಿ ಮಹೋತ್ಸವವನ್ನು ಆಚರಿಸ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಎಲ್ಲ ನನ್ನ ತಾಲೂಕಿನ ಬಂಧುಗಳಿಗೆ, ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಬಂಧುಗಳಿಗೆ ನಾನು ವಿಶೇಷವಾಗಿ ವಿನಮ್ರದಿಂದ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಈ ಜಯಂತಿ ಮಹೋತ್ಸವದಲ್ಲಿ ಬಹುಶಃ ಲಕ್ಷಾಂತರ ಮಂದಿ, ಬಹುಶಃ ನಾವು ಐದು ಲಕ್ಷ ಜನರನ್ನ ನಿರೀಕ್ಷೆ ಮಾಡಿದ್ವಿ.
ಸರಿ ಬಾಯ್
ಅಷ್ಟು ಐದು ಲಕ್ಷ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಿರೀಕ್ಷೆ.
ಈಗ ಬಂದ್ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರೀಶ್ವರಿ ಶಿವಯೋಗಿಗಳವರ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೇ ಹದಿನಾರನೇ ತಾರೀಕು ಮಳವಳ್ಳಿಯ ತಾಲೂಕಿನ ಕೇಂದ್ರ ಸ್ಥಾನ ಪಟ್ಟಣ ಮಳವಳ್ಳಿ ಟೌನ್ನಲ್ಲಿ ಈ ದೇಶದ ಪ್ರಥಮ ಪ್ರಜೆಗಳಾದಂಥ ರಾಷ್ಟ್ರಪತಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಆಗ್ತಾ ಇದೆ. ಶ್ರೀ ಶ್ರೀ ಶಿವ ಶಿವರಾತ್ರೀಶ್ವರ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಏನು ಈ ದೇಶದ ರಾಷ್ಟ್ರಪತಿಗಳು, ಕೇಂದ್ರ ಸಚಿವರುಗಳು, ಸ್ಥಳೀಯ ಶಾಸಕರು, ಮಾಜಿ ಶಾಸಕರು, ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಹಲವಾರು ಮಂತ್ರಿಗಳು, ಶಾಸಕರುಗಳು, ಮಾಜಿ ಶಾಸಕರುಗಳು, ಎಲ್ಲ ಮಠದ ಭಕ್ತರು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಕನಕಪುರ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಪಕ್ಷಾತೀತವಾಗಿ ಮಠದ ಭಕ್ತರಾಗಿ ಈ ಸಾವಿರದ ಅರವತ್ತಾರರ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ನಾವೆಲ್ಲ ಭಕ್ತರು ಸೇರಿ ಮಾಡಿದ್ದೇವೆ. ಬಹಳ ವಿಶೇಷವಾಗಿ ಬಹಳ ಅದ್ಭುತವಾದಂಥ ಈ ಕಾರ್ಯಕ್ರಮ ಸ್ವಾಮೀಜಿಯವರ ಆಶೀರ್ವಾದದಿಂದ ಯಶಸ್ವಿಯಾಗಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭಾಗದ ಮಹಾ ಭಕ್ತರು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ. ಈ ಮಠದಲ್ಲಿ ಎಲ್ಲ ಸ್ವಾಮೀಜಿಗಳಿಗೆ ವ್ಯವಸ್ಥೆ ಮಾಡಿದೆ. ಹಾಗೆ ಬಂದಂತ ವಿ ಐ ಪಿಗಳಿಗೆ, ಅತಿಥಿಗಳಿಗೆ ಚೌಟ್ರಿ, ಅರುಣೋದಯ ಚೌಟ್ರಿನಲ್ಲಿ ಊಟದ ವ್ಯವಸ್ಥೆ ಮಾಡಿದೆ. ಎಷ್ಟೇ ಸಾವಿರಾರು ಜನ ಬರ್ತಕ್ಕಂಥ ಭಕ್ತರಿಗೆ ಬೊಫೆ ಸಿಸ್ಟಮ್ ಮಾಡಿ ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಾವು ದಾಸೋಹ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ನೂರಾರು ಬಸ್ಗಳು ಮಾಡ್ತಾ ಇದ್ದೇವೆ. ಸಂಜೆ ಕರ್ಕೊಬಂದು ತಿರ್ಗಾ ಅವ್ರ ಕಾರ್ಯಕ್ರಮ ಮುಗಿಸಿ ರಾತ್ರಿ ಅವ್ರ ಮನೆಗೆ ತಲುಪಿಸುವಂಥದ್ದನ್ನ ನಮ್ಮ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸ್ನೇಹಿತರು ಸೇರಿ ಒಗ್ಗಟ್ಟಿನಿಂದ ಬಹಳ ಭಕ್ತಿಪೂರ್ವಕವಾಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ.